ಹಾ ನಮಸ್ತೆ.
ನಮಸ್ತೆ ಅಣ್ಣ.
ಯಾರ್ದನ ಇದು?
Varthur Santhosh ಅಣ್ಣ.
ಓಕೆ, ಎಷ್ಟು ದಿನ ಅಂತ ಹೇಳಿದಾರ?
ಅಣ್ಣ, ಮೂರು ದಿವಸದಿಂದ.
ಮೂರು ದಿವಸದ್ದು.
ಹೌದೌದು.
ಏನೇನೆಲ್ಲ ಸ್ಪೆಷಲ್?
ಅಣ್ಣ, ಇವತ್ತು ಶನಿವಾರದ ಸ್ಪೆಷಲ್ ಟೊಮಾಟೊ ಬಾತು, ಕೇಸರಿ ಬಾತು ಹೇಳಿದ್ದಾರೆ.
ಎಷ್ಟು ರೈಸ್ ಮಾಡ್ತಾ ಇದ್ದಾರೆ?
ಸರ್, ಹತ್ತು ಸಾವಿರ ಜನಕ್ಕೆ ಊಟ.
ಹತ್ತು ಸಾವಿರ ಜನಕ್ಕೆ ದಿನ ಹತ್ತು ಸಾವಿರ ಜನಕ್ಕೆ?
ಊಟ. ಹಾಂ, ಇಲ್ಲ ಇಲ್ಲ, ಇವತ್ತು ಮಾತ್ರ ಹತ್ತು ಸಾವಿರ ಜನಕ್ಕೆ. ನಾಳೆ ಮಾತ್ರ ಒಂದು ಸಾವಿರ ಜನಕ್ಕೆ ಭಾನುವಾರ, ಸೋಮವಾರ ಎರಡು ಸಾವಿರ ಜನಕ್ಕೆ ಹೇಳಿದ್ದಾರೆ.
ಸೋಮವಾರ. ಏನೇನು ವೆರೈಟಿ ಎಲ್ಲ ಇದೆ?
ಅಣ್ಣ, ಇವತ್ತು ಟೊಮಾಟೊ ಬಾತು, ಕೇಸರಿ ಬಾತು.
ಹಾ, ನಾಳೆ
ನಾಳೆ ಭಾನ ಭಾನುವಾರ non veg, mutton sambar, chicken chops, chicken fry, kebab, ಅನ್ನ ರಸಂ, ಮುದ್ದೆ, ಪಾಯಸ.
non veg. ಈಗ ಯಾವಾಗ ನಾ ಇದು ಸ್ಟಾರ್ಟ್ ಮಾಡಿದ್ದು? ಯಾವತ್ತಿಂದ ಸ್ಟಾರ್ಟ್ ಆಗಿದೆ?
ಸರ್, ನಿನ್ನೆ ನಿನ್ನೆ ಮೂರು ಗಂಟೆಯಿಂದ ಸ್ಟಾರ್ಟು. ಹೌದೌದು.
ಆ, ಇವಾಗ ವರ್ತೂರ್ ಅಣ್ಣನ ಬಗ್ಗೆ ನೀವೇನು ಹೇಳ್ತೀರಾ?
ಒಳ್ಳೆ ಅಭಿಪ್ರಾಯನ ಹೇಳ್ತೀವಿ. ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕ್ಸಿದ್ದಾರೆ, ಸಾವಿರಾರು ಜನ ಬಂದು ಹೋಗ್ತಾ ಇದ್ದಾರೆ. ಅವರ ಅಭಿಮಾನಿ ಬೇಜಾನ್ ಜನ ಇದ್ದಾರೆ.
ಅವ್ರದ್ದು ನಿಮ್ದು ಹೇಗೆ ಕಾಂಟ್ಯಾಕ್ಟ್?
ನಾವು ಇಲ್ಲಿ ಮಾಲೂರಲ್ಲಿ ತಿರುಮಲ ರೆಸಾರ್ಟ್ ಅಲ್ಲಿ ಒಂದು ಅಡುಗೆ ಮಾಡಿದ್ವಿ. ಅಲ್ಲಿ ತುಂಬಾ ಊಟ ಚೆನ್ನಾಗಿತ್ತು ಅಂದ್ಬಿಟ್ಟು ನಂಬರ್ ಕಾಲ್ ತಗೊಂಡಿದ್ರು. ಆದ್ರಿಂದ ನಮ್ಗೊಂದು ಆರ್ಡರ್ ಹೇಳಿದ್ದಾರೆ.
ಅಂದ್ರೆ ನೀವು ಎಷ್ಟು ಜನ ಬಂದಿದ್ದೀರಾ ನೀವು?
ಸರ್, ನಾವೊಂದು ಐವತ್ತು ಜನ ಬಂದಿದ್ವಿ.
ಐವತ್ತು ಜನ.
ಹೌದು. ನಮ್ದು ಆರ್ ಬಿ ನಮ್ದು ಆರ್ ಬಿ ಎಸ್ ಅಡುಗೆ ಕಾಂಟ್ರಾಕ್ಟರ್.
ನಿಮ್ದು ಕೆಲಸ ಎಲ್ಲಿ ಸರ್ ಇರೋದು?
ನಮ್ದು ಕಾಟಮ್ನೂರು ಸರ್. ಹೌದು.
ಇದು ನಾಳೆ ಮಟನ್ ಮಾಡ್ತಾ ಇದ್ದೀರಲ್ಲ, ಟೋಟಲ್ ಎಷ್ಟು ಕೆಜಿ ಮಾಡ್ತಾ ಇರೋದು?
ಸರ್, ನಾನು ಟೋಟಲ್ಲು ಎಲ್ಲ ನೂರ ಇಪ್ಪತ್ತು ಕೆ ಜಿ ಮಟನ್ನು, ಇನ್ನೂ ಇನ್ನೂರು ಕೆ ಜಿ ಚಿಕನ್ನು.
ಇನ್ನೂರು ಕೆಜಿ ಚಿಕನ್.
ಹೌದು.
ಓಕೆ, ನೀವು ಎಕ್ಸೆಪ್ಟೇಷನ್ ಇದೆಯಾ ಅಷ್ಟು ಜನ ಬರ್ತಾರೆ ಎಲ್ಲ?
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್ ಜನ.
ಲಾಸ್ಟ್ ಇಯರ್ ಏನಾದರೂ ಮಾಡಿದ್ರಾ ಇಲ್ಲಿ?
ನಾಷ್ಟೇ ನಾವೇನು ಮಾಡಿಲ್ಲ, ನಾವು ಬೇರೆಯವ್ರು ಮಾಡಿದ್ವಿ.
ಈ ಸತಿ ನಿಮಗೆ ಕಾಂಟ್ಯಾಕ್ಟ್ ಕೊಟ್ಟಿದ್ದಾರೆ.
ಒಂದು ಮದುವೆಯಲ್ಲಿ ಕಾಂಟ್ರಾಕ್ಟ್ ಸರ್ ಸಿಕ್ಬಿಟ್ಟು ಚೆ- ಚೆನ್ನಾಗಿತ್ತು ಅಂದ್ಬಿಟ್ಟು ಕಾಲ್ ತಗೊಂಡು ಈ ಸತಿ ನಮ್ಗೆ ಒಪ್ಸಿದ್ದಾರೆ. ಹ್ಞೂ.
ಬಿಟ್ಟು ಬೇರೆ ಸೆಲೆಬ್ರಿಟಿ ಇಲ್ಲ ರಾಜಕೀಯ ವ್ಯಕ್ತಿ ಅಂದ್ರೆ ಯಾರು ಮಾಡಿದ್ರು?
ಸರ್, ನಮ್ಮ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಶರತ್ ಬಚ್ಚೇಗೌಡರು ಎಲ್ಲ ಫ್ಯಾಮಿಲಿ ಏನಿತ್ತು ನಾವೇ ಮಾಡೋದು. ನಾವು ಅರವಿಂದ್ ನಿಂಬಾವಳಿ, ಮಾದಾಪುರ ಕ್ಷೇತ್ರ ಏನಿದೆ ಅರವಿಂದ್ ನಿಂಬಾವಳಿ, ಮಾಲೂರು ನಂಜೇಗೌಡರದ್ದು ನಾವು ಮಾಡಿ ಎಮ್ ಎಲ್ ಎದೆಲ್ಲ ಮಾಡಿದ್ವಿ ಸರ್.
ಅಂದ್ರೆ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಹೇಗೆ?
ಸರ್, ಈ ಥರ ನಮ್ಮ ಆಚೆ ಕಡೆ ಹೋದಾಗ, ಪಬ್ಲಿಕ್ ಆದಾಗ ನಮ್ದು ಏನಾದ್ರು ನಂಬರ್ ತಗೊಂಡು ಕಾಲ್ ತಗೊಂಡು
ಕಾರ್ಡ್ ಕಾರ್ಡ್ ಮುಖಾಂತರ.
nine six two zero seven six four six seven two.
ನಿಮ್ಗೆ ಏನಾದ್ರು ಇದ್ರೆ, ಯಾರಾದ್ರೂ ನಿಮಗೆ ಕಾಂಟ್ಯಾಕ್ಟ್ ಕೊಡೋಕಿದ್ರೆ ಇಲ್ಲಿ ನೋಡಿ, ರೈಸ್ ರೈಸ್ ಬಾತು ಇವಾಗ ಮಾಡಿರೋದು. ಎಷ್ಟು? ಹತ್ತು ಸಾವಿರ ಜನಕ್ಕೆ, ಹತ್ತು ಸಾವಿರ ಜನಕ್ಕೆ ರೈಸ್ ಬಾತ್ ಇವಾಗ ಮಾಡಿದ್ದಾರೆ. ನಾಳೆ ಅಂದ್ರೆ ಸಂಡೇ ಮಟನ್ ಊಟನೂ ಕೂಡ ಇದೆ. Okay.
Thank you, thank you.